ಬಿಸಿಲು ಗೊತ್ತಾಗ್ತಾ ಇದೆಯಾ ಯಾವ ರೇಂಜಿಗಿದೆ ಬಿಸಿಲು ಅಂತ? ವಿಡಿಯೋದಲ್ಲೇನು ಅಷ್ಟು ಗೊತ್ತಾಗಲ್ಲ ಅಂತ ದೃಷ್ಟಿ ಗಣಪತಿ ಅಲ್ವಾ ಇದು?
ಮಾಡ್ತೀನಿ. ಸದ್ಯಕ್ಕೆ ಶುರು ಮಾಡಿ ತುಂಬಿ ಬಾಚ್ ಹಾಕ್ತೀನಿ, ಇಲ್ಲಾಂದ್ರೆ ಬೈತಾರೆ ನಮ್ಮ ಮನೆಯವರು, ಕೆಲಸ ಆಗಲ್ಲ.
ಬೇಗ ನೀರು ಕೊಟ್ಬಿಡೋ ಒಂದು ಲೋಟ. ಬಿಸಿಲು ಆಗೋದ್ರೊಳಗಡೆ ಹೋಗೋಣ ಅಂತ ಅಂದ್ಕೊಂತೀವಿ, ಆದರೂ ಕೂಡ ಆಗೋದಿಲ್ಲ. ಹೇಗೆ ಹೊರಟರು ಕೂಡ ರೆಡಿ ಆಗಿದ್ದೀವಿ. ನನ್ನ ಮುಂದೆ ನೋಡೋಣ. ಬಿಸಿಲು ಅಂತ ಅಂದ್ಕೊಂಡ್ರೆ ಕೆಲಸ ಮಾಡೋಂಗೆ ಇಲ್ಲ. ಯಾಕಂತಂದರೆ ಇವಾಗ 5-6 ಗಂಟೆ ಆದರೂ ಕೂಡ ಬಿಸಿಲು ಕಡಿಮೆ ಆಗುತ್ತೆ. ಡಾಕ್ಟ್ರ್ ಹೇಳೋದು ಜಾಸ್ತಿ ಬಿಸಿಲಲ್ಲಿ ಆಚೆ ಹೋಗಬೇಡಿ ಅಂತಾರೆ. ನಾವು ಬಿಸಿಲಲ್ಲಿ ಕೆಲಸ ಮಾಡಿ ಅರ್ವಿಲ್ ನೀರು ಇಟ್ಟಿರ್ತಾರೆ ಮೋಸ್ಟ್ಲಿ. ಅರ್ವಿಲ್ ನೀರಿದಾವ ಅಂತ ಕೇಳಿ ನೀರು ಕುಡಿಯೋಣ. ಮುಖ
ಏನಾದರೂ ಜ್ಯೂಸ್ ಕೊಡೋಣ ಅಂತ ಹೇಳಿ ಮಾವಿನಕಾಯಿ ಇತ್ತು ಅಂತ ಹೇಳಿ ಮಾವಿನಕಾಯಿನ ಈ ರೀತಿ ಜ್ಯೂಸ್ ಕುಡಿದ್ರೆ ಇವಾಗ ಸ್ವಲ್ಪ ಸಮಾಧಾನ.
ಹಾಯ್ ಫ್ರೆಂಡ್ಸ್, ಎಲ್ರದ್ದು ಕೂಡ ತಿಂಡಿ ಆಯ್ತಾ? ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ ಹೇಳಿ ತಿಂಡಿ ಕೂಡ ರೆಡಿಯಾಗಿದೆ. ತಿಂಡಿ ತಿನ್ನೋಕೆ ಬಂದಾಗ ಮುಖ ತೊಳೆದು ಪೂಜೆ ಮಾಡಿ ಫ್ರೆಶ್ ಆಗಿ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತಿಂಡಿ ಏನು ಮಾಡಿದ್ದೀನಿ ಅಂದರೆ ಚಿತ್ರಾನ್ನ ಮಾಡಿದ್ದೀನಿ. ಏನು ಶೇರ್ ಮಾಡ್ಕೊತೀನಿ ಅಂತ ಅಂದರೆ ಇವತ್ತು ನನಗೆ ಡೌಟ್ ಇದೆ. ಯಾಕೆಂದರೆ ವಿಡಿಯೋ ಅಂತ ಶುರು ಮಾಡ್ತೀನಿ, ಅದ್ರ ಮುಂದೆ ಏನೇನು ಮಾಡ್ತೀನಿ ಸಾಯಂಕಾಲದವರೆಗೂ ಅಂತ ಗೊತ್ತಿರೋದಿಲ್ಲ. ಇವತ್ತು ಸ್ವಲ್ಪ ತೋಟದ ಹತ್ರ ಹೋಗೋ ಕೆಲಸ ಇದೆ. ಏನಂತಂದರೆ ಕಾಯೆಲ್ಲ ಕಿತ್ತಿದ್ರು ತೋಟದ ತೆಂಗಿನಕಾಯ, ತಕೊಂಡಿರ್ಲಿಲ್ಲ, ಅಂದರೆ ಎತ್ತಾಕೊಂಡಿರ್ಲಿಲ್ಲ. ಇವತ್ತು ಸ್ವಲ್ಪ ಎತ್ತಾಕೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಬನ್ನಿ, ಏನೇನಾಗುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಆಯ್ತಲ್ವಾ ಲೈಕು? ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ಈ ಟೈಮಲ್ಲಿ ಜಾಸ್ತಿ ಎಲ್ಲ ಮಾವಿನಕಾಯಿ ಚಿತ್ರಾನ್ನನ ಮಾಡ್ತಾರೆ. ಆದರೆ ಹಳ್ಳಿಗಳ ಕಡೆಗಿನ ಇವಾಗ ಟೌನ್ ಕಡೆಗೆ ಬೆಟ್ರು. ಯಾಕೆಂದರೆ ಮಾವಿನಕಾಯಿ ಬೇಕು ಅಂದಾಗೆಲ್ಲ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಆ ಸೆಕೆಂಡಿಗೆ ತರಿಸ್ಬೋದು, ಇಲ್ಲಾಂದರೆ ಆಚೆ ಹೋದರೆ ಮಾರೋ ಹತ್ರ ತಗೊಂಬರ್ಬೋದು. ಹಳ್ಳಿ ಕಡೆನೇ ನಾವು ಮಾವಿನ ಗಿಡಕ್ಕೆ ಹೋಗಬೇಕು, ಮಾವಿನಕಾಯಿ ಇರೋ ಹತ್ರ ಹುಡುಕಿ ತೊಗೊಂಬರ್ಬೇಕು. ಅದರಿಂದ ಇದು ನಂದೇನು ಇವತ್ತು ಮಾವಿನಕಾಯಿ ಚಿತ್ರಾನ್ನ ಅಲ್ಲ, ಹುಣಸೆ ಹಣ್ಣಿನ ಚಿತ್ರಾನ್ನನೇ. ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕು. ಇನ್ನೂ ಸೀಸನ್ ಸ್ವಲ್ಪ ಮಾವಿನಕಾಯಿಗಳೆಲ್ಲ ಇನ್ನೂ ಅಷ್ಟು ದಪ್ಪ ಆಗಿಲ್ಲ, ಹುಳಿ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ನಾನು ಹುಣಸೆ ಹಣ್ಣಿನ ಚಿತ್ರಾನ್ನನೇ ಮಾಡಿದ್ದೀನಿ. ಇವಾಗ ತಿಂಡಿ ತಿಂದು ಕೆಲಸ ಶುರು, ತೋಟದ ಕಡೆ ಹೊರಡೋದೆ. ಅಂದರೆ ಬಿಸಿಲು ಕೂಡ ಜಾಸ್ತಿ ಆಗ್ತಾ ಇದೆ. ಬಿಸಿಲು ಆಗೋದ್ರೊಳಗಡೆ ಹೋಗೋಣ ಅಂತ ಅಂದ್ಕೊಂತೀವಿ, ಆದರೂ ಕೂಡ ಆಗೋದಿಲ್ಲ. ಹೇಗೆ ಹೊರಟರು ಕೂಡ ಟೈಮ್ ಆಗೇ ಬಿಡುತ್ತೆ. ಬನ್ನಿ ತಿಂಡಿ ತಿಂದು ಹೊರಡೋಣ.
ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಟೈಮ್ ಬಂದು 11 ಗಂಟೆ ಆಗಿದೆ. ಇವಾಗ ತೋಟದ ಹತ್ರ ಹೊರಡ್ತಾ ಇದ್ದೀವಿ. ಈ ಬಿಸಿಲಲ್ಲಂತೂ ನೀರಿಲ್ಲ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಬನ್ನಿ, ಇವಾಗ ನಾನು ತೋಟದ ಹತ್ರ ಹೋಗ್ತೀನಿ. ಕಾಯಿ ಬಾಚಾಕೋದೆಲ್ಲ ಪ್ರತಿ ಸಲ ತೋರಿಸಿರ್ತೀನಿ, ಆದರೂ ಕೂಡ ಅದೇ ಕೆಲಸ ಅಲ್ವಾ, ಅದೇ ನಮ್ಮ ದಿನಚರಿಯಿಂದ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ಆ್ಯಡ್ ಮಾಡ್ತೀನಿ. ಯಾಕೆಂದರೆ ನಮ್ಮ ತೋಟನೂ ಕೂಡ ನೀವು ನೋಡಿದ್ದೀರ. ಇವತ್ತಿನ ಕೆಲಸ ಅದೇ ಆಗಿರೋದ್ರಿಂದ ಸ್ವಲ್ಪ ವಿಡಿಯೋನ ಶೇರ್ ಮಾಡ್ಕೊತೀನಿ. ಈಗ ತೋಟದ ಹತ್ರ ಹೊರಡ್ತಾ ಇದ್ದೀನಿ. ಏನೇನೆಲ್ಲ ತೊಗೊಂಡು ರೆಡಿಯಾಗಿದ್ದೀವಿ ನನ್ನ ಮುಂದೆ ನೋಡೋಣ. ನೋಡಿ, ಕಾಯಿ ಬಾಚಕೋದಕ್ಕೆ ಇದನ್ನು ಮಂಕ್ರಿ ಅನ್ನಂಗಿಲ್ಲ, ಇವು ಪ್ಲಾಸ್ಟಿಕ್ಕಿಂದು ಟಬ್ಬುಗಳು. ಹಾಗೆ ಕುಡ್ಲು, ನೀರು ಎಲ್ಲ. ಅಬ್ಬಬ್ಬ, ಬಿಸಿಲು ಗೊತ್ತಾಗ್ತಾ ಇದೆಯಾ ಯಾವ ರೇಂಜ್ಗೆ ಇದೆ ಅಂತ? ಬಿಸಿಲು ತುಂಬ ಬಿಸಿಲಿದೆ. ಈ ಬಿಸಿಲಲ್ಲಿ ತೋಟದೊಳಗಡೆ ಹೋದರೆ ಸ್ವಲ್ಪ ತಣ್ಣಗಾಗುತ್ತೆ. ಬಿಸಿಲು ಗೊತ್ತಾಗ್ತಾ ಇದೆಯಾ ಯಾವ ರೇಂಜಿಗಿದೆ ಬಿಸಿಲು ಅಂತ? ವಿಡಿಯೋದಲ್ಲೇನು ಅಷ್ಟು ಗೊತ್ತಾಗಲ್ಲ ಅಂತ ಅಂದ್ಕೊತೀನಿ. ಬಿಸಿಲು ಮಾತ್ರ 3 ಗಂಟೆಗೆ ಬರುತ್ತೇನೋ ಮಳೆ ಅನ್ನೋವಷ್ಟು ಬಿಸಿಲು ಕಾಯ್ತಾ ಇದೆ. ಆದರೂ ತೋಟದೊಳಗಡೆ ಎಲ್ಲ ಸ್ವಲ್ಪ ತಣ್ಣಗಿರುತ್ತಲ್ವ. ಆದರೂ ಇನ್ನು 6 ಗಂಟೆ 5 ಗಂಟೆವರೆಗೂ ಇದೇ ಬಿಸಿಲು. ಕೆಲಸ ಮಾಡೋದಕ್ಕೆ ಟೈಮೇ ಇಲ್ಲ ಅಷ್ಟೇ, ಹಂಗನ್ನಂಗಾಗುತ್ತೆ. ಏನೇ ಬಿಸಿಲಾದರೂ ಕೆಲಸ ಇವತ್ತು ನಿಲ್ಸಂಗಿಲ್ಲ. ಬನ್ನಿ ಹೋಗೋಣ ತೋಟಕ್ಕೆ. ನೋಡಿ, ಬಂದ್ವಿ ನಮ್ಮ ತೋಟಕ್ಕೆ. ಕೆಲಸ ಶುರು ಮಾಡಬೇಕಷ್ಟೇ. ಹಬ್ಬ ಬಿಸಿಲು ಮಾತ್ರ ತುಂಬ ಜಾಸ್ತಿ ಇದೆ. ಬಿಸಿಲು ಅಂತ ಅಂದ್ಕೊಂಡ್ರೆ ಕೆಲಸ ಮಾಡೋಂಗೆ ಇಲ್ಲ. ಯಾಕಂತಂದರೆ ಇವಾಗ 5-6 ಗಂಟೆ ಆದರೂ ಕೂಡ ಬಿಸಿಲು ಕಡಿಮೆ ಆಗೋದಿಲ್ಲ. ಕೆಲಸ ಮಾಡ್ತಾಯಿದ್ರೆ ಬಿಸಿಲು ಕೂಡ ಕಾಣೋದಿಲ್ಲ. ಶುರು ಮಾಡೋಣ ಕೆಲಸನ. ಇನ್ನೂ ಸ್ವಲ್ಪ ವೇಸ್ಟ್ ಹುಲ್ಲೆಲ್ಲ ನೀಟಾಗಿ ಒಣಗಿಲ್ಲ. ತುಂಬ ದಿನ ಆಯಿತು ಕಾಯಿ ತೆಗೆದು. ಇದರಲ್ಲಿ ಕಾಯಿ ಯಾವುದು ಬುರುಡೆ ಯಾವುದು ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಬಿದ್ದಿದೆ. ಇವಾಗ ಶುರು ಮಾಡಿದ್ದೀನಿ ಕೆಲಸ. ಇನ್ನು ಮುಂದೆ ವಿಡಿಯೋ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಬಿಸಿಲು ಬೇರೆ ಜಾಸ್ತಿ ಇದೆ. ವಿಡಿಯೋ ಆಗಾಗಲೇ ಹಿಡಿತಾ ಇದ್ದರೆ ಬೇಗ ಕೆಲಸ ಆಗಲ್ಲ. ಫೈನಲ್ಲಾಗಿ ಯಾವಾಗಲಾದ್ರೂ ಒಂದ್ಸರಿ ಅಲ್ಲಿ ಕೂತ್ಕೊಂಡಾಗ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಶುರು ಮಾಡಿ ತುಂಬಿ ಬಾಚ್ ಹಾಕ್ತೀನಿ, ಇಲ್ಲಾಂದರೆ ಬೈತಾರೆ ನಮ್ಮ ಮನೆಯವರು ಕೆಲಸ ಆಗಲ್ಲ ಅಂತ. ಸರಿ, ಆಮೇಲೆ ಸಿಗ್ತೀನಿ.
ಬಾಚಾಗ್ತಾ ಬಾಚಾಗ್ತಾ ಆಲ್ರೆಡಿ ಅಲ್ಲೇ ಕೆಳಗಡೆ ಬಂದ್ವಿ. ಆಗ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೆಲಸ ಆಯಿತು ಅನ್ನಿಸ್ತಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಹಿಡಿತಾ ಇದ್ದೆ. ನಮ್ಮ ಮನೆಯವರು ಲಾಸ್ಟಲ್ಲಿರ್ತಕ್ಕಂಥ ಕಾಯಿಗಳನ್ನ ಈ ರೀತಿಯಾಗಿ ಒಂದು ಸೈಡ್ಗೆ ಹಾಕ್ತಾಯಿದ್ರು. ಇವತ್ತು ತೊಗೊಂಡೋಗಿ ಶೆಡ್ಡಿಗೆ ಹಾಕೋದಿಲ್ಲ, ಇವತ್ತು ಬರೀ ಒಂದು ಸೈಡ್ ಹಾಕಿದ್ದೀವಿ ಅಷ್ಟೇ. ಯಾಕೆಂತಂದರೆ ಎರಡೂ ಕೆಲಸ ಒಂದೇ ದಿನ ಮಾಡೋದು ಅಂದರೆ ಸಾಕಾಗುತ್ತೆ ಅಂತ. ನೋಡಿ, ಮೇಲ್ಗಡೆಯಿಂದ ಈ ರೀತಿ ಬಾಚ್ಕೊಂಬಂದು ಈಗ ಆಲ್ರೆಡಿ ಇನ್ನು ಕೆಳಗಡೆ ಇನ್ನೊಂದು ಮಡಿ ಇದೆ ಅಷ್ಟೇ. ಅಷ್ಟನ್ನು ಹಾಕಿದ್ರೆ ಇವತ್ತಿನ ಕೆಲಸ ಮುಗಿತೈತೆ. ಆದರೂ ಕೂಡ ಈ ಬಿಸಿಲಲ್ಲಿ ತುಂಬ ಸಾಕಾಗ್ತಾಯಿತ್ತು. ಈ ಬಿಸಿಲಲ್ಲಿ ಕೆಲಸ ಮಾಡೋದೇ ಅಲ್ಲ, ಆದರೆ ಏನು ಮಾಡೋಕ್ಕಾಗುತ್ತೆ, ಮಳೆ ಬಂದರೆ ಕಾಯೆಲ್ಲ ಮೊಳಕೆ ಬರುತ್ತಲ್ಲ, ಅದಕ್ಕೋಸ್ಕರ ನನ್ನ ಮುಖದಲ್ಲಿ ಉರಿ ಸ್ಟಾರ್ಟಾಗಿ ಈ ರೀತಿ ನನ್ನ ಮುಖದಲ್ಲೂ ಕೂಡ ಸ್ವಲ್ಪ ಟ್ಯಾನ್ ಇದೆ, ಅದು ಜಾಸ್ತಿ ಆಗ್ತಾಯಿದೆ ಅಂತ ಅನಿಸುತ್ತೆ. ಈ ಕೆಲಸ ಮಾಡಿದ್ರೆ ಏನು ಮಾಡೋಕ್ಕಾಗಲ್ವಲ್ಲ, ಬಿಸಿಲಲ್ಲಾದರೂ ಕೆಲಸ ಮಾಡಲೇಬೇಕು.
ಮುಖ ಎಲ್ಲ ರೆಡ್ ರೆಡ್ ಆಗಿ ಹೋಗಿದೆ.
ನೋಡಿ, ಈ ಬಿಸಿಲಲ್ಲಿ ಕೆಲಸ ಮಾಡಿದ್ರೆ ಮುಖ ಎಲ್ಲ ರೆಡ್ಡಿಶ್ ಆಗುತ್ತೆ, ನಂದು ಕಡಿಮೆ ಆಗುತ್ತೆ. ಡಾಕ್ಟ್ರ್ ಹೇಳೋದು ಜಾಸ್ತಿ ಬಿಸಿಲಲ್ಲಿ ಆಚೆ ಹೋಗಬೇಡಿ ಅಂತಾರೆ. ನಾವು ಬಿಸಿಲಲ್ಲಿ ಕೆಲಸ ಮಾಡೋದ್ರಿಂದ ಅದೆಲ್ಲ ಕಮ್ಮಿ ಆಗೇ ಇಲ್ಲ. ನೋಡಿ ನಮ್ಮ ಮನೆಯವರು ಬಿಸಿಲು ಸಾಕು ಸಾಕು ಇದು ಅಂತ ಹೇಳಿ ಮುಗೀತು ಅಂತ ಹೇಳಿ ಯಾವ ರೀತಿ ಹೊರಟ್ರು. ಫೈನಲಿ ಕಾಯೆಲ್ಲ ಬಾಚಾಕಿದ್ದಾಯಿತು. ಕಾಯೆಲ್ಲ ಮೇಲಿಂದ ಕೆಳವರೆಗೂ ಈ ರೀತಿ ಎಲ್ಲ ಒಂದು ಕಡೆ ಹಾಕ್ಕೊಂಬಂದಿದ್ದೀವಿ. ಇನ್ನೊಂದು ಸರಿ ಯಾವಾಗಲಾದ್ರು ಟ್ಯಾಕ್ಟ್ರ್ ತಗೊಂಬಂದು ಅಟ್ನೆಗೆ ಹಾಕಬೇಕು. ಇವತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಫುಲ್ ಕೆಳಗಡೆ ಬಂದ್ವಲ್ಲ, ಬರ್ತಾ ಬರ್ತಾ ನೋಡಿ ಫುಲ್ಲು ನಮ್ಮನೆಯವ್ರು ಶೆಡ್ಡಿಗೆ ಹಾಕಿರೋ ಗಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ತಡೀರಿ, ಎಲ್ಲಿವರೆಗೂ ಇದ್ದೀನಿ ಅಂತ ಶೆಡ್ ತೋರಿಸ್ತೀನಿ. ಈ ಶೆಡ್ ಕಾಣಿಸ್ತಾ ಇದೆಯಲ್ವ, ಗಾಡಿ ನಿಲ್ಲಿಸಿರು. ಫುಲ್ ಕೆಳಗಡೆ ಬಂದಿದ್ದೀವಿ ಇವಾಗ. ಮಂಕ್ರಿನೂ ಬಿಟ್ಟಿದ್ದೆ ಹೋಗ್ಬಿಟ್ರು ಎಷ್ಟೊತ್ತಿಗಾಯ್ತು ಅಂತ ನೋಡಿ ಹೊರಟ್ರು. ಅದು ಕೆಳಗಡೆ ಮಡಿಗೆ ಬರ್ತಿದ್ದಂಗೆ ಏನಾಗುತ್ತೆ ಅಂದರೆ ನಮಗೆ ಇಲ್ಲಿ ಮನೆ ನೋಡಿಬಿಡ್ತೀವ ಗಂಗಾರ ಮನೆಯ, ಎಷ್ಟೊತ್ತಿಗೆ ಹೋಗಿ ತಣ್ಣನೆ ನೀರು ಕುಡಿದ್ಬಿಟ್ಟು ಫ್ಯಾನ್ ಹಾಕ್ಕೊಂಬಿಡ್ತೀವಿ ಕೂತ್ಕೊಂಡ್ಬಿಡ್ತೀನೋ ಅನ್ನೋವಷ್ಟು ನನಗೂ ಫೀಲ್ ಆಯಿತು. ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ. ಈಗ ಹೋಗಿ ಅರ್ವಿಲಿ ನೀರು ಇಟ್ಟಿರ್ತಾರೆ ಮೋಸ್ಟ್ಲಿ, ಅರ್ವಿಲಿ ನೀರಿದಾವ ಅಂತ ಕೇಳಿ ನೀರು ಕುಡಿಯೋಣ. ಮುಖ ಅಂತೂ ಫುಲ್ಲು ಉರಿ ಉರಿ ಉರಿತಾ ಇದೆ ನೋಡಿ. ಇದೇ ನಮ್ಮ ಕಾಯಿ ಶೆಡ್ಡು. ಈ ಗಂಗಾರ ಮನೆ ಹತ್ರ ಹೋಗೋಣ ಬನ್ನಿ.
ಗಂಗಾರ ಮನೆ ಎದುರುಗಡೆನೆ ನಮ್ಮ ಶೆಡ್ ಇರೋದು. ನಮ್ಮ ಶೆಡ್ ಅಂದರೆ ಸೈಡೆಲ್ಲ ಗೋಡೆ ಥರ ಇಲ್ಲ, ಮೇಲ್ಗಡೆ ಶೀಟ್ ಮಾತ್ರ ಹಾಕಿರೋದು, ಕಾಯಿ ಹಾಕಿದ್ದೀವಿ ಅಷ್ಟೇ. ಇವಾಗ ನಾನು ಕೂಡ ಗಂಗಾರ ಮನೆ ಹತ್ರ ಬಂದೆ. ಅವ್ರ ಮನೆ ನೋಡಿ ಯಾವ ರೀತಿ ಇದೆ. ಶಿವು ನಿಲಯ ಅಂತ ಅವ್ರ ಮನೆ ನೇಮು. ಅವ್ರ ಅಪ್ಪಾಜಿ ಹೆಸರು ಶಿವಪ್ರಕಾಶ್. ಹಾಗೆ ಗೀತನ ತಮ್ಮ ಒಬ್ಬರು ಆಕ್ಸಿಡೆಂಟಲ್ಲಿ ತೀರೋದ್ರು. ಅವ್ರ ನೇಮ್ ಬಂದು ಶಿವು ಅಂತಲೇ, ಅದಕ್ಕೋಸ್ಕರ ಇಬ್ಬರ ಹೆಸರು ಆಗುತ್ತೆ ಅನ್ನೋ ಕಾರಣಕ್ಕೆ ಶಿವು ನಿಲಯ ಅಂತ ಇಟ್ಟಿದ್ದಾರೆ.
ದೃಷ್ಟಿ ಗಣಪತಿ ಅಲ್ವಾ ಇದು? ಯಪ್ಪ, ಅದೇನು ಬಿಸಿಲಲ್ಲ ನನ್ನ ಮುಖ ಆಗಿರೋದು ನೋಡಿಬಿಟ್ರೆ. ಬೇಗ ನೀರು ಕೊಟ್ಬಿಡವ ಒಂದು ಲೋಟ.
ಎಲ್ಲಿಗೆ ಬಂದಿದ್ರಪ್ಪ?
ಸುಮ್ಮನೆ ಓವರಾಗಿ ಆಡ್ಬೇಡ. ಕೈ ಒಂದ್ಸತಿ ಹಿಂಗೆ ಅನ್ನವ. ಸುಮ್ಮನೆ ಹೋಗಿ ನೀನು ನೀರು ಕೊಡು ಕುಡಿಯೋಕ್ಕೆ. ನನ್ನ ಮುಖ ನನಗೆ ಉರಿ ಉರಿತಾಯ್ತು ಮುಖ ಮೈ ಎಲ್ಲ. ಅದೇನು ಅವಳ ಕಡೆ ತಿರ್ಗಿಸ್ಕೊಂಡವಳ? ಒಂಚೂರು ಫ್ಯಾನ್ ತಿರ್ಗಿಸಲ್ವಾ ಈ ಕಡೆಗೆ?
ನಾನು ಈ ಕಡೆ ತಿರ್ಸ್ಕೊಂಡಿದ್ದೆ.
ನೀನು ತಿರ್ಗಿಸ್ಕೊಂಡಿದ್ದೀರಾ?
ಇಲ್ಲ, ಅದು ಇತ್ತಲ್ಲ, ನಾನು ಅದ್ರ ಎದುರಿಗೆ ಕುತ್ಕೊಂಡಿದ್ದೆ ನಾನು.
ತಣ್ಣಗವ ಯಪ್ಪ.
ಇನ್ನು ಹೆಂಗೆ ಹೋಗುತ್ತೆ ಹೇಳು? ಟ್ಯಾನ್ ಅದೇನೋ ಅಂತಿರಲ್ಲ ಅದು. ಈ ಗಣಗಣ ಬಿಸಿಲಲ್ಲಿ ಈ ರೀತಿ ಕಾಯಿ ಬಾಚಾಕಿರೆ ಟ್ಯಾನ್ ಆಗ್ದಲೇ ಇರುತ್ತಾ? ಏನು ಮಾಡೋಕ್ಕಲ್ಲ. ಈಗ ಫ್ಯಾನ್ ಸುತ್ತಲೂ ತಿರ್ಗಂಗೆ ಮಾಡ್ರಿ.
ಟೊಮೆಟೊ ಹಣ್ಣಿನ ಜ್ಯೂಸ್ ಮಾಡಿ.
ಹ್ಞೂ, ಒಂದು ನಿಮಿಷ ಸುಮ್ಮನೆ ಕುಕ್ಕಡ್ರಿ.
ಮಾವಿನಕಾಯಿನ ಜ್ಯೂಸ್ ಐತಿ.
ಹ್ಞೂ, ಕೊಡು ಅದನ್ನೇ ಅವ್ರಿಗೆ.
ಬಿಸಿಲಿಂದ ಹೋಗಿದ್ವಲ್ಲ ಗೀತೆ, ಏನಾದರೂ ಜ್ಯೂಸ್ ಕೊಡೋಣ ಅಂತ ಹೇಳಿ ಮಾವಿನಕಾಯಿ ಇತ್ತು ಅಂತ ಹೇಳಿ ಮಾವಿನಕಾಯಿನ ಎರೆದು ತುರಿತಾ ಇದ್ದಾಳೆ. ಹಾಗೆ ಸ್ವಲ್ಪ ಹಳಸಿನಹಣ್ಣು ಇತ್ತು ಅಂತ ಹಳಸಿನಹಣ್ಣು ಕೂಡ ಕೊಟ್ಟಳು. ಹೊಟ್ಟೆ ಕೂಡ ಹಸಿವಾಗಿತ್ತಲ್ಲ, ನಾನು ನಮ್ಮ ಮನೆಯವರು ಹಣ್ಣನ್ನು ತಿಂತಾಯಿದ್ವಿ. ಅಷ್ಟರಲ್ಲಿ ಅವಳು ಮಾವಿನಕಾಯಿನೆಲ್ಲ ತುರಿದು ಜ್ಯೂಸ್ ಮಾಡ್ಕೊಂಬಂದ್ಲು. ಈ ರೀತಿಯಾಗಿ ಯಾವತ್ತೇ ಕೂಡ ನಾವು ತೋಟದ ಹತ್ರ ಹೋಗಿ ಕೆಲಸ ಮಾಡಿ ಅವ್ರ ಮನೆ ಹತ್ರ ಹೋದರೆ ಏನಾದರೂ ಸ್ನ್ಯಾಕ್ಸ್ ಆಗಲಿ ಅಥವಾ ಊಟದ ಟೈಮ್ ಆಗಿದ್ದರೆ ಊಟನೇ ಮಾಡ್ಕೊಂಬರ್ತೀವಿ. ಪ್ರತಿ ಸಲ ಅಂತ ಅಲ್ಲ, ಯಾವಾಗಲಾದ್ರು ಒನ್ ಟೈಮು ಆ ಥರ ಆದಾಗ ಯಾವತ್ತೂ ಕೂಡ ನಾವು ಹಸುಕೊಂಡೇನು ಹೊಟ್ಟೆ ಹಸಿವಾಗಿದೆಯಪ್ಪ ಅಂತ ತೋಟದಿಂದ ಬಂದಿದ್ದ ದಿನ ಏನಿಲ್ಲ. ಮಾವಿನಕಾಯಿ ಜ್ಯೂಸು ಈ ಟೈಮಲ್ಲಿ ಅಂದರೆ ಮಾವಿನಕಾಯಿ ಕಾಲ ಅಲ್ವಾ, ಅದರಿಂದ ಮಾವಿನಕಾಯಿ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ತೋತಾಪುರಿ ಅಂದರೆ ಗಿಣಿಮೂತಿ ಮಾವಿನಕಾಯಿ ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಜ್ಯೂಸ್ ಮಾಡ್ತಾಯಿದ್ಲು. ಹಾಗೆ ಅದಕ್ಕೋಸ್ಕರ ಗಂಗಾ ಏನೋ ಕೆಲಸ ಮಾಡ್ತಾಯಿದ್ಲು, ಅವಳ ಹತ್ರ ಮಾತಾಡೋದಿಲ್ಲ. ಅದಕ್ಕೋಸ್ಕರ ಅಡುಗೆ ಮನೆಗೆ ಹೋಗಿ ಜ್ಯೂಸ್ ಮಾಡ್ತಾಯಿದ್ಲಲ್ಲ, ಅದನ್ನೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅವ್ರ ಅಡುಗೆ ಮನೆಯೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆ ನೀವು ಸಾಕಷ್ಟು ಜನ ಹಿಂದಿನ ಸಲ ಯಾವಾಗ ಯಾವಾಗಲೂ ವಿಡಿಯೋದಲ್ಲಿ ಗಂಗಾರ ಮನೆ ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ರಿ. ಅವರು ಮದುವೆಲಿ ಸ್ವಲ್ಪ ಮನೆಯೆಲ್ಲ ಆಲ್ಟ್ರೇಷನ್ ಮಾಡಿಸಿದ್ರು. ಈ ರೀತಿ ವಾರ್ಡ್ರೂಫ್ ಎಲ್ಲ ಮೊದಲಿರಲಿಲ್ಲ, ಈಗ ವಾರ್ಡ್ರೂಫ್ ಎಲ್ಲ ಮಾಡಿಸಿದ್ದಾರೆ. TV showcase ಅದನ್ನೆಲ್ಲ ತುಂಬ ಚೆನ್ನಾಗಿದೆ. ಯಾವಾಗಲಾದರೂ ನೆಕ್ಸ್ಟ್ ಟೈಮು ನಿಮಗೇನಾದರೂ ನೋಡಬೇಕು ಮನೆ ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಗಂಗಾ ಅವ್ರ ಮನೆ ಹೋಮ್ ಟೂರ್ನ ಮಾಡ್ತೀನಿ. ಈಗ ಫೈನಲಿ ಜ್ಯೂಸ್ ರೆಡಿ ಆಗ್ತಾಯಿದೆ. ಜ್ಯೂಸ್ ನೋಡ್ತಾಯಿದ್ರೆ ಅರವಿ ನೀರು ಹಾಕಿ ಕೂಲ್ ಕೂಲಾಗಿ ಮಾವಿನಕಾಯಿ ಜ್ಯೂಸು, ನಾವು ಬಿಸಿಲಿಂದ ಬಂದಿರೋದಕ್ಕೂ ಅದಕ್ಕೂ ಈ ರೀತಿ ಜ್ಯೂಸ್ ಕುಡಿದ್ರೆ ಇವಾಗ ಸ್ವಲ್ಪ ಸಮಾಧಾನ ಆಗ್ತೀವಿ ಅಂತಲೇ ಹೇಳ್ಬೋದು. ಜ್ಯೂಸ್ ರೆಡಿ ಆಯಿತು. ಜ್ಯೂಸ್ನೆಲ್ಲ ಈ ರೀತಿ ಗ್ಲಾಸಿನ ಲೋಟಕ್ಕೆ ಹಾಕ್ಕೊಂಡು ತೊಗೊಂಬಂದ್ಲು. ಒಂದೊಂದು ಐಟಮ್ಗಳು ಮಾಡಿರೋದಕ್ಕಿಂತ ಅವರು ಸರ್ವ್ ಮಾಡೋ ರೀತಿಲೇ ಬೇಗ ಕುಡಿದು ಬಿಡಬೇಕು, ಬೇಗ ತಿಂದುಬಿಡ್ಬೇಕು ಅನ್ನೋ ಫೀಲ್ ಬರುತ್ತೆ ಅಲ್ವಾ.
ಅದೇನ್ ಒಳ್ಳೆ ಪಾತ್ರೆನೇ ಇಲ್ವಾ ನಮ್ಮ ಮನೇಲಿ?
ಈಗ ಮಾಮೂಲಿ ಈ ಥರ
ಹಂಗ್ ಹೋಯ್ತಿದ್ಯಲ್ಲ.
ಇದು ಹಳ್ಳಿ ಸ್ಟೈಲು.
ಗ್ಲಾಸಿನ ಮಾಮೂಲಿ ಲೋಟಕ್ಕೆ ಹಾಕಿದ್ರು ಇಷ್ಟಕ್ಕೆ ಇರುತ್ತೆ ಈ ಲೋಟದಲ್ಲಿ
ಟೌನ್ ಸ್ಟೈಲ್ ಆದ್ರೆ ಜಗ್ಗು
ಅಯ್ಯಪ್ಪ ದೇವ್ರೇ ಭಗವಂತ,
ನೋಡಿದ್ರೆ ಇಷ್ಟಕ್ಕೆ
ಜಗ್ಗು ಹಿಡ್ಕೊಂಡು.
ನಿಮಗೆ ಎಷ್ಟ್ ತಂದ್ಕೊಟ್ರು ಅಷ್ಟೇ.
ಜ್ಯೂಸ್ ಕುಡಿತೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಎಲ್ಲ ರೆಡಿ ಆದಮೇಲೆ ಜ್ಯೂಸ್ನು ಕೂಡ ಕುಡಿದ್ವಿ.
ನನಗ್ ಮಾತ್ರ ಬೇಡ ಜ್ಯೂಸ್, ನನಗೆ ಇಷ್ಟ ಆಗಲ್ಲ.
ಅಷ್ಟರಲ್ಲಿ ಗಂಗಾ
ಕುಡಿಬೇಡ ಬಿಡಿ.
ನೀನ್ ಇದೇ ವಾಯ್ಸ್ ಹಾಕ್ಬಿಟ್ಟಿಯ ಮತ್ತೆ.
ಸ್ವಲ್ಪ ಫ್ರೀ ಆದ್ಲು. ಅವಳು ಹೇಳ್ತಾ ಇದ್ಲು, ನಾನು ಏನಾದರೂ ಒಂದು ಡಿಶ್ ಮಾಡ್ತೀನಿ ಆಂಟಿ ನಿಮಗೆ ಅಂತ.
ಬೆಳಗ್ಗೆ ನಾನೇ ಕುಡಿತೀನಿ ಇನ್ನೊಂದು.
ಹೋಗತ್ತ.
ಅವಳು ಯಾಕೆಂದರೆ ಮದುವೆಗಿಂತ ಮುಂಚೆ ಯಾವುದೇ ಅಡುಗೆನೂ ಕೂಡ ಮಾಡಿರಲಿಲ್ವಲ್ಲ, ಈಗೆಲ್ಲ ಕಲ್ತಿದ್ದೀನಿ ಅಂದ್ಲು. ಅದಕ್ಕೆ ಹೌದಾ ಏನಾದರೂ ಮಾಡು ಅಂತ ಇದ್ದೆ. ಇದೇ ವಿಡಿಯೋ ನಾಳೆನೂ ಕೂಡ ಕಂಟಿನ್ಯೂ ಆಗುತ್ತೆ. ಯಾಕಂತಂದರೆ ಇದು ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಗಂಗಾ ಮಾಡಿರ್ತಕ್ಕಂಥ ಡಿಶ್ ಏನು ಅನ್ನೋದನ್ನು ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್. ನಾಳೆ ಸಿಗ್ತೀನಿ.